ಹೊಸಪೇಟೆ ಸೈಡ ಹೊಸ ನೇಗಿಲ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ ಆ್ಯಂಡ್ ಎಷ್ಟು ಎಚ್ ಪಿ ಐತಿ, ಆಮೇಲೆ ಅದರ ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ನೇಗಿಲ ಒಳ್ಳೇದೈತಿಲ್ಲೋ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀವಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧ ಮುರ್ಧ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಮತ್ತು ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು, ವಿಡಿಯೋದ ಡೌಟ್ ಇದ್ರೆ ಕಮೆಂಟ್ ಮಾಡ್ಬೋದು. ಆಮೇಲೆ ನಿಮ್ಗೆ ಈ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು ಹೊಸಪೇಟೆ ಸೈಡ ನೇಗಿಲು ಅಷ್ಟ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈದು ಐತಿ, ಹೊಸದೈತಿ. ಒಂದು ಎಕರೆನೂ ಇದ್ರಲ್ಲೇ ಗಳೆ ಮಾಡಲಿ ಅಂತ ಏಜೆಂಟ್ರು ಹೇಳ್ತಾ ಇದ್ದಾರೆ. ಶೋರೂಮ್ನಿಂದ ಹೇಗೆ ತಂದರೆ ಹಾಗೆ ಹೊಳೆ ಕೊಡ್ತಾ ಇದ್ದಾರೆ. ಹೊಸಪೇಟೆ ಕಡೆ ಸೈಡ ಈ ನೇಗಿಲ ಯೂಸ್ ಆಕಾವ. ಮತ್ತು ಆ ನೇಗಿಲ ಈ ಕಡೆ ಯಾರು ತೊಗೊಳೋದ್ರ ಈ ನೇಗಿಲ ಖರೀದಿ ಮಾಡ್ಕೋಬೋದು. ಗೆಳೆಯರದು ನಲವತ್ತು ಎಚ್ ಪಿ ಬರ್ತೈತಿ. ನೇಗಿಲು ಮಾತ್ರ ಹೊಸದೈತಿ, ಒಳ್ಳೆ ಒಳ್ಳೆ ನೇಗಿಲೈತಿ. ಇಲ್ಲಪ್ಪ ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಖರೀದಿ ಮಾಡ್ಕೊಳ್ರಿ. ಮತ್ತು ನಿಮ್ಮ ಹಳೆಯ ಟ್ಯಾಕ್ಟ್ರುಗಳ, ಟೇಲರ, ಡಬಲ್ ಪಲ್ಟಿ ನೇಗಿಲ, ರೋಟಾರ, ರೆಂಟಿ, ಜೆ ಸಿ ಬಿ, ಬೈಕ ಇಂಥ ಹಳೆವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಆ್ಯಂಡ್ ಮಾಹಿತಿ ಕಳಿಸಿಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡಬಹುದು. ಈ ಹೊಸಪೇಟೆ ನೇಗಿಲ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಹೇಳ್ಯಾರ, ಬರೀ ಮೂವತ್ತೈದು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಶೋರೂಮ್ದಾಗ ಏನು ಹೊಸ ರೇಟ್ ಐತಿ ಅದೇ ರೇಟ್ಲೆ ಕೊಡ್ತೀವಿ ಅಂತ ಹೇಳ್ಯಾರ. ಇಲ್ಲಪ್ಪ ಅಂದ್ರೆ ಒಂದು ಇನ್ನೊಂದು ಚೂರು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟ ಆಯ್ತು ಅಂದ್ರೆ ನೇಗಿಲ ಖರೀದಿ ಮಾಡ್ಕೋಬೋದು. ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.